ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಗೌರಿ ಹಬ್ಬನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೆ. ಇವತ್ತು Ganesha chathurthi. ಸೊ ನಮ್ಮ ದೇವ್ರ ಮನೆಯೆಲ್ಲ ರೆಡಿಯಾಗಿದೆ. ಸೊ ನಾವು ಕೂಡ ದೇವ್ರ ಮನೆಯಲ್ಲಿ ಪೂಜೆ ಮಾಡಿ, ತುಳಸಿ ಪೂಜೆ ಮಾಡಿ, ಗಣೇಶನ ಪೂಜೆ ಮಾಡೋಕ್ಕೆ ಅಂದರೆ ವ್ರತ ಮಾಡೋಕ್ಕೆ ಎಲ್ಲರೂ ರೆಡಿಯಾಗಿದ್ದೀವಿ.
ಅರ್ಥಂ ಸಿದ್ಧ್ಯರ್ಥಂ ಇಹ ಜನ್ಮನಿ ಪುತ್ರ ಪೌತ್ರ ಧನ ವಿದ್ಯಾಜಯ ಯಶಃ ಶ್ರೀ ಕಾಮಾಯುಷ್ಯ ಅಭಿವೃದ್ಧ್ಯರ್ಥಂ ಶ್ರೀ ವರಸಿದ್ಧಿ ವಿನಾಯಕ ಪ್ರೀತ್ಯರ್ಥಂ ಯಥಾ ಜ್ಞಾನೇನ ಹೇಮಾತಿ ಪುರಾಣೋಕ್ತ ಮಂತ್ರಧ್ಯಾನ ಆವಾಹನಾದಿ ಷೋಡಶೋಪಚಾರ ಯಥಾ ಸಂಭವಿತ ವರಸಿದ್ಧಿ ವಿನಾಯಕ ಪೂಜಾಂ ಕರಿಷ್ಯೆ.
ಬನ್ನಿ, ಕೆಲವೊಂದು ಕ್ಲಿಪ್ಸನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಹೇಗೆ ವಿನಾಯಕ ಚೌತಿ ಆಯಿತು ಅಂತ ನೋಡಿ.
ಆ ಹೂವು ಅಕ್ಷತ ಮಣೆ ಮೇಲೆ ಹಾಕ್ಬಿಡಿ. ಕಲಶ ಪೂಜೆ. ಇದರಲ್ಲಿ ಸ್ವಲ್ಪ ಕಲಶ ಹಿಂಗೆ ಎತ್ಕೊಂಡು ನೀರು ಎತ್ಕೊಂಡು ಹಿಂಗೆ ಸುತ್ತಿ ಹಿಂಗೆ ಅನ್ನಿ. ಮೂರು ಕಡೆ ಅರಿಶಿನ ಹಂಗನ್ನಿ.
ಆ ಕೈಯಲ್ಲ, ನಾಲ್ಕನೇ ಬೆರಳು ತಗೋ.
ಹಂಗನ್ಬಿಟ್ಟು ಅರಿಶಿನದಲ್ಲಿ ಒಂದ್ಸರಿ ಅನ್ನಿ, ಮೂರು ಕಡೆ ಕುಂಕುಮ ಅನ್ನಿ, ಓಕೆನಾ? ಕಲಶಸ್ಯೆ ಮುಖೇ ವಿಷ್ಣು ಕಂಠೆ ರುದ್ರ ಸಮಾಶ್ರಿತ. ಆಯ್ತಾ? ಅಲ್ಲಿ ತುಳಸಿ ಕೊಟ್ಬಿಡು. ಅದು ನಿನ್ನ ಹತ್ರ ತುಳಸಿ ಇದೆಯಲ್ಲ ಕೊಡು. ಅದಮ್ಮ, ಅದಲ್ಲ, ಅದು ಮುಳ್ಳಿದ್ದದು, ಅದು ಪಕ್ಕದ್ದು ತುಳಸಿ ನೀನು ತಿಂತೀಯಲ್ಲ, ಹ್ಞೂ ಅದೇ ಕೊಡು.
ಅದು ಕೊಡು. ಅದು ಪಕ್ಕದ ಪಕ್ಕದ ಪಕ್ಕದ. ಅದು ತುಳಸಿ.
ಶುಭ ಕಾರ್ಯವ ಸಿದ್ಧಿ ಮಂಗಳ ಕಾರ್ಯ
ಒಂದು ತುಳಸಿ ಎಲೆನ ಹಾಕ್ಕೊಂಡಮ್ಮು ಅದರಲ್ಲಿ ಮುಚ್ಚಿಟ್ಕೊಡು. ಹಿಂಗೆ ಅಲ್ಲಿ ಹಾಕಿ ಹಿಂಗೆ ಮುಚ್ಚಿಟ್ಕೊಡು.
ಕಾಲದಲ್ಲಿ ಮಂಗಳಾಕರ
ಹಿಂಗೆ ಈ ಈ ಈ ಥರ ಇಟ್ಕೊಡು, ಓಕೆನಾ?
ಕಾಲಕ್ಕೆ
ಕಲಶಸ್ಯೆ ಮುಖೇ ವಿಷ್ಣು ಕಂಠೆ ರುದ್ರ ಸಮಾಶ್ರಿತಃ ಮೂಲೆ ತತ್ರ ಸ್ಥೋ ಬ್ರಹ್ಮ ಮಧ್ಯೆ ಮಾತೃಗಣಾಶ್ರಿತ ಕುಕ್ಷತೌ ಸಾಗರಃ ಸರ್ವೇ ಸಪ್ತದ್ವೀಪವಸುಂಧರಃ ಋಗ್ವೇದೋ ಯಜುರ್ವೇದ ಸಾಮವೇದೋಥರ್ವಣಃ ಅಂಗೈಶ್ಚ ಸಹಿತಾ ಸರ್ವೇ ಕಲಸಾಂಧ್ರ ಸಮಾಶ್ರಿತ. ಅಯಂ ತು ದೇವಪೂಜಾರ್ಥಂ ದುರ್ತಕ್ಷಕಾರಕ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರುವು.
ಪ್ರೋಕ್ಷಣೆ ಮಾಡು ಸರಿ ನೀರಿಗೆ.
ಆಯ್ತಾ?
ಅದನ್ನ ಅಲ್ಲಿಡೋದಲ್ಲ, ಅದನ್ನ ಕೆಳಗಿಡು.
ಇವಾಗ ದೇವ ಆತ್ಮ
ಹಾ, ಪಕ್ಕಕ್ಕೆ ತಟ್ಟೆಗೆ ಹಾಕಿ ಕೈ ತೊಳ್ಕೊ.
ಆಯ್ತಾ ಅಮ್ಮು? ಅಲ್ಲಲ್ಲ, ಅದನ್ನ ತಗೊಂಡು ದೇವ ಆತ್ಮಾನಾಂ ಸಂಪ್ರೋಕ್ಷ ಆತ್ಮಾನಾಂ ಸಂಪ್ರೋಕ್ಷ ತಗೊಳ್ಳಿ.
ಸತ್ಯಜಗನ್ನಾಥ ಎಲ್ಲ ಆದ್ಮೇಲೆ
ಅಲ್ಲ, ಅಲ್ಲಿ ಇಟ್ಬಿಡ್ದು ತಗೋ, ಅದೇ ದೇವ್ರಿಗೆ ಬಿಟ್ಟು ದೇವ ಅಲ್ಲ, ನೀರು ತಗೊಂಡು ದೇವ್ರ ಮೇಲೆ, ಪೂಜಾ ದ್ರವ್ಯಗಳ ಮೇಲೆ, ನಿನ್ನ ಮೇಲೆ, ಅದಾದ್ಮೇಲೆ ದೇವ್ರ ಮೇಲೆ ಹಾಕು.
ಪೂಜಾ ಸಾಮಾನು, ಗಣೇಶ, ನಿನಗೆ ಎಲ್ರಿಗೂ. ವಿವಾಹ ಕಾಲದಿ ಮಂಗಳ ಆತ್ಮಾನ ಸಂಪ್ರೋಕ್ಷ ಎಲ್ಲ ಆದ್ಮೇಲೆ ಆಮೇಲೆ ಎಲ್ರಿಗೂ ಹಾಕು. ವಿವಾಹ ಕಾಲದಿ ಮಂಗಳ ಕಾರ್ಯದ ಮೊದಲು ಗಣಪನ ಪೂಜಿಪರು ವರ ಪುರುಷಗೆ ಗುರು ಭಕ್ತರೊಳಗೆ
ಬ್ರಹ್ಮಾಂಡೋದರ ತೀರ್ಥಾನಿ ಬ್ರಹ್ಮಾಂಡೋದರ ತೀರ್ಥಾನಿ ಕರೈ ಸ್ನುಷಾನ್ಯುತೆ ತರೆ ತೇನ ಸತ್ಯೇವ ಮೇ ದೇವ ತೀರ್ಥಂ ದೇಹಿ ದಿವಾಕರ.
ಬೀಳಲ್ಲ ಬಿಡು, ನಿಂದು ಹಾಕಕ್ಕಾಗಲ್ಲ.
ಅಮೃತೇಶ್ವರಿ ಅಮೃತವರ್ಷಿಣಿ ಅಮೃತಂ ಶ್ರಾವಯ ಶ್ರಾವಯ ಸ್ವಾಹ. ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಭ್ಯಾಂ ತರುಷ್ಟಿಃ. ಯಾಗ ಮಂಟಪ ಭೂಮಿ ಸಂಪ್ರೋಕ್ಷ್ಯ ದೇವಾತ್ಮಾನಾಂ ಸಂಪ್ರೋಕ್ಷ್ಯ ಆತ್ಮಾನಾಂ ಸಂಪ್ರೋಕ್ಷ್ಯ ತತ್ಪುಷ್ಯಂ ಈಶಾನ್ಯ ದೇಶೆ ವಿಸರ್ಜಿತ.
ಹಾ, ಹಂಗ ಹಾಕ್ಬೇಕು. ಶುಭವಾದ
ಇವಾಗಮ್ಮು ಅದನ್ನ ಈಶಾನ್ಯಕ್ಕೆ ಇಲ್ಲಿ ಇಡು.
ಶಾಪು
ಅಲ್ಲಿ ಆ ಮೂಲೆಯಲ್ಲಿ ಇಟ್ಬಿಡಿ ಅಷ್ಟೆ.
ಈಶಾನ್ಯಕ್ಕೆ ವಿಸರ್ಜನೆ ಮಾಡ್ಬಿಡಿ.
ಲಕ್ಷ್ಮೀ ಮಂಗಳಂ ಕಟ್ಟವನು ಸುಖಯೋಗಯೋಗಿ ಸತ್ಯಧರ್ಮೇ
ಅದ ವ್ರತ ನಿರ್ವಿಘ್ನತ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜಾಂ ಕರಿಷ್ಯೆ. ಇಲ್ಲಿ ಕೆಳಗಿಡೋ ಗಣಪತಿಗೆ ಮಾಡಿ. ಓಂ ಗಣಾನಾಂ ತ್ವಾ ಗಣಪತಿ ಗಂ ಹವಾಮಹೇ ಕವಿಂ ಕವೀನಾಂ ಉಪವಶ್ರವಸ್ತಮಂ ಜ್ಯೇಷ್ಠರಾಜ ಬ್ರಹ್ಮಣಂ ಬ್ರಹ್ಮಣಸ್ಪತಃ ಶೃಣ್ವಾನುತೀಭಿಃ ಸೀದಾ ಸಾದನಂ ಮಹಾಗಣಪತಿಂ ಧ್ಯಾಯಾಮಿ. ಅಕ್ಷತೆ ಹಾಕಿ ಧ್ಯಾಯಾಮಿ ಮಹಾಗಣಪತಿಂ ಆವಾಹಯಾಮಿ ಮಹಾಗಣಪತಿಂ ಆಸನಂ ಸಮರ್ಪಯಾಮಿ ಮಹಾಗಣಪತಿಂ ಪಾದ್ಯಂ ಸಮರ್ಪಯಾಮಿ ಮಹಾಗಣಪತಿಂ ಅರ್ಘ್ಯಂ ಸಮರ್ಪಯಾಮಿ ಮಹಾಗಣಪತಿಂ ಆಚಮನಂ ಸಮರ್ಪಯಾಮಿ.
ವಲ್ಲಭಾಯ್ ಮಾಧುಭಾಯ್ ಶಂಕರ ವಿನಾಯಕ ದೀಪಕ್ಕೆ ಸಜ್ಜನರೇ ವಿಘ್ನೇಶ್ವರ ಪಡೆಗ ದೀಪವೃಕ್ಷೆ
ದೇವರಿಗೆ ತೋರಿಸಿ ಆಚಮನಂ ಸಮರ್ಪಯಾಮಿ. ಶ್ರೀಮನ್ ಮಹಾಗಣಪತಿಯ ಸ್ನಾನಂ ಸಮರ್ಪಯಾಮಿ.
ನಮಗೆ ಪ್ರೀತಿ ವಿವಾಹ ಕಾಲದಿ ಮಂಗಳ ಕಾರ್ಯದಿ ಮೊದಲು ಗಣಪ ಪೂಜಿಸಲು
ದೇವರಿಗೆ ತೋರಿಸಿ ನೀರು ಬಿಡಿ. ಶ್ರೀ ಮಹಾಗಣಪತಿಂ ವಸ್ತ್ರಂ ಸಮರ್ಪಯಾಮಿ.
ಶ್ರೀಗೆಂಬಾತಿ.
ಸರಿ, ಅಲ್ಲಿ ಇಲ್ಲಿ ಚಿಕ್ಕದೊಂದು ವಸ್ತ್ರ ತೆಗಿ.
ಜಯ ಜಯ ಕುಂಡಲ ವಾಸನಿಗೆ ಆಂಡ ಪಿಂಡ ಬ್ರಹ್ಮಾಂಡ ನಾಯಕನಾಗಿ ಚಂದ್ರಗೆ ಶಾಪವನಿತ್ತು ನಲಿಯುವನೆ
ಗಣಾನಾಂ ಭೂತರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಅಮ್ಮ, ನೀವು ಆ ಕಡೆ ಬಂದ್ಬಿಡಿ, ವಿಡಿಯೋಗೆ ಅಡ್ಡ ಇದ್ದೀರಿ.
ಕರೆಕ್ಟ್ ಕ್ಯಾಮ್ರಾಗೆ ಅಡ್ಡ ಇದೆಯಾ ಅಜ್ಜಿ?
ಮಂಗಳ ಗಜರಾಜ ಜಯ ಜಯ ಮಂಗಳ ರವಿ ತೇಜ.
ಅಲ್ಲ, ಈ ಕಡೆ ನಿಂತ್ಕೊಳ್ಳಿ, ಎಲ್ಲರೂ ಬರ್ತಾರೆ. ಅಪ್ಪ, ನೀವು ಮುಂದೆ ಬರ್ರಿ, ನೀವು ಬರ್ತಿಲ್ಲ. ಇದ್ರ ಮೇಲೆ ಇಡಿ, ಇಡಿ,
ಇಲ್ಲ.
ಭಗವಂತ ಸುಬ್ರಹ್ಮಣ್ಯ ವೈರು ವೈರು ಶೇಷು.
ಇದ್ರ ಮೇಲೆ ಇಡಿ, ಇಡಿ. ಒಂದು ಸ್ವಲ್ಪ ನೀರು ತಗೊಳ್ಳಿ, ನೀರು ತಗೊಳ್ಳಿ.
ಎಲ್ಲ ತೋರಿಸಿದ್ಯಾ?
ಸುಮ್ಮನೆ ಇರು.
ಮಂಗಳ ಮಾಂಗಲ್ಯೇ ಶಿವೆ
ಹೋಗು ಸೈಡ್ಗೆ.
ಅಯ್ಯಪ್ಪ.
ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮಸ್ ಪರಮಾತ್ಮ.
ಅಲ್ಲಿ ದೇವ್ರಿಗೆ ಹಿಂಗನ್ನಿ. ನೀವು ತಗೊಂಡ್ರಾ?
ಗುರುವೇ ಮಂಗಳಂ ಶ್ರೀಮಂಗಳಂ ಶಿಖರ ಮಂಗಳಂ ಶಿಷ್ಟರೊಡನೆ ಸಂಗ ಕೊಟ್ಟು ಸಲಹು ಮಂಗಳಂ
ಕಡೆ ಬಸ್ಸು.
ಅಪ್ಪ ನನ್ನ
ಪಾಮಂಗಳಂ ವಕಾರ ಮಂಗಳಂ ಪಾದಭೇದ ರೂಪನಾದ ಗುರುವೇ ಮಂಗಳಂ ಪ್ಯಾಮಂಗಳಂ
ವಿನಾಯಕೇಶ ಪುತ್ರೇಶಿ ಗಣರಾಜಸುರೋತ್ತಮ ದೇಹಿ ಮೇ ಸಕಲಾನ್ ಭೋಗಾನ್ ವಂದೇ ವರಸಿದ್ಧಿ ವಿನಾಯಕಃ. ವಿನಾಯಕ
ಮಾಮಿ ನೀರು ತಗೊಳ್ಳಿ.
ಯಕಾರ ಮಂಗಳಂ ಸಲಿಲ
ನಮಸ್ತುಭ್ಯಂ ಸತತ ಮೋದಕ ಪ್ರಿಯಂ ನಿರ್ವಿಘ್ನಂ ಕುರು ಮೇ ದೇವ ವರದಕ್ಷ
ಏಯ್, ನಾ
ರೂಪನಾದ ಗುರುವೇ ಮಂಗಳಂ ಶಿವಾಯ ಮಂಗಳಂ ಸದ್ಗುರುವೇ ಮಂಗಳಂ ಸಚಿದಾನಂದ ಮಂಗಳಂ ಸಾಧುರಕ್ಷ ಮಂಗಳಂ
ಸುರಾನ್ವಿತಂ. ಅರ್ಘ ಅಮ್ಮ ಒಂದು ಕೊಟ್ರಮ್ಮ, ಅರ್ಘ್ಯ ಬಿಟ್ಬಿಡಿ ಒಂದು ಸ್ಪೂನು. ಅರ್ಘ್ಯಂ ಗೃಹಾಣ ಹೇರಂಬ ಸರ್ವಭದ್ರಪ್ರದಾಯಕ ಗಂಧ ಪುಷ್ಪಾದ ಯುಕ್ತ ಪ್ರತಸ್ತಾಂ ಪಾಪನಾಶನಂ.
ಹರಿ ಓಂ ತತ್ಸತ್ ಹರಿ ಓಂ ತತ್ಸತ್ ಹರಿ ಓಂ ತತ್ಸತ್.
ಪೂರ್ಣಫಲಂ ಆಲ್ರೆಡಿ ಪೂರ್ಣಫಲ ಇಟ್ಟಿದ್ದೀನಿ, ಅಕ್ಷತೆ ಹಾಕ್ಬಿಡಿ. ಇದಂ ಪೂರ್ಣಫಲಂ ಮಯಾ ದೇವ ಸ್ಥಾಪಿತಂ ಪುರಸ್ತತಮಾತೇನ ಮೇ ಸಫಲ ವ್ಯಾಪ್ತಿ ಭವೇ ಜನ್ಮನಿ ಜನ್ಮನಿ. ಇಲ್ಲಿ ಇದು ಇಟ್ಟಿದ್ದೀನಿ ಉಪಾಯನ ದಾನ, ಅದಕ್ಕೂ ಅಕ್ಷತೆ ಹಾಕ್ಬಿಡಿ. ದಶಾನನಂ ಮೋದಕಾನಾಂತ ಫಲದಕ್ಷಿಣಂ ಸಂಯುತಂ ವಿಪ್ರಾಯದ ವಚ್ಚುಷ್ಟಂ ವಾಯನಂ ಪ್ರಥಮಾಮ್ಯಹಂ. ಇದು ಇನ್ನೊಂದು ಅಕ್ಷತೆನೂ ಹಾಕ್ಬಿಡಿ. ವಿನಾಯಕ ಗಣೇಶನ ಸರ್ವದೇವ ನಮಸ್ಕೃತಂ ಪಾರ್ವತಿ ಪ್ರಿಯ ವಿಘ್ನೇಶ ಮಮ ವಿಘ್ನಂ ವಿನಾಶಾಯ.
ಅಮ್ಮ, ನೀನು ಇಲ್ಲಿ ಬಾ, ಯಾರು ಕಾಣಿಸಲ್ಲ, ಮುಂದೆ ಬಾ.
ಅಲ್ಲ ಅಮ್ಮ, ಪ್ರದಕ್ಷಿಣೆ ನಮಸ್ಕಾರ, ಎಲ್ಲರೂ ಪ್ರದಕ್ಷಿಣೆ ನಮಸ್ಕಾರ ಹಾಕ್ಬಿಡಿ. ತಗೋ ಚಿನ್ನ.
ಬಾ ರಂಜು,
ಯಾನಿ ಚ ಪಾಪಾನಿ ಜನ್ಮಾಂತರ
ಅಮ್ಮಿ, ನಿನ್ನ ಮಗಳನ್ನ ಸ್ವಲ್ಪ ಕಳಿಸ್ಬಿಡಮ್ಮ.
ನಿನ್ನ ಮಗಳನ್ನ ಸೈಡ್ ಕಳ್ಸಮ್ಮ.
ತಾನಿ ಜಾತಾನಿ ತಾನಿ ವಿನಶ್ಯಂತಿ.
ಅಷ್ಟಕ್ಕೆ ನಮಸ್ಕಾರ.
ಕೊಡಿ.
ಯಾನಿ ಕಾನಿ ಚ ಪಾಪಾನಿ
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು
ಜನ್ಮಾಂತರ ತಾನಿ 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 ವಿನಶ್ಯಂತಿ. ಪ್ರದಕ್ಷಿಣಂ ಪದೇ ಪದೇ.
ಪಾಪೋಹಂ ಪಾಪಕರ್ಮಾತ್ಮಕಃ ಕರುಣಾಕೃಪಯಾ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ.
ಕಾರ್ಯೇಷು ಸರ್ವದಾ.
ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಗಣಾಧಿಪ, ರಕ್ಷ ರಕ್ಷೋ ಗಣಾಧಿಪ, ರಕ್ಷ ರಕ್ಷೋ ಗಣಾಧಿಪ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.
ನಿಧಾನವಾಗಿ ಅಲ್ಲೇ ಇಡು ಚಿನ್ನ, ಕೆಳಗಡೆ ಗೌರಿಗೆ ಇಡು ಪುಟ್ಟಿ, ಪರವಾಗಿಲ್ಲ.
ಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ದೇವರಿಗೆ ಮೇಲೆ ಕೆಳಗಡೆನೇ ಇಡು, ಪರವಾಗಿಲ್ಲ. ವಿಘ್ನೇಶ್ವರಿ
ಗಜಾನನ ಪದ್ಮಾರ್ಕ ಪರಮಾತ್ಮ
ಈ ಬಾಳೆಹಣ್ಣು ತಗೊಂಡು ಬಾ, ಯಾರೋ ಕಾಲು ಕಿಲ್ಸೋದು.
ನಿರ್ವಿಘ್ನಂ ಕುರು ಮೇ ದೇವ.
ಹೀಗಿತ್ತು ನಮ್ಮ ಮನೆಯ ಸ್ವರ್ಣಗೌರಿ ಮತ್ತು vinayakachathurthi special vlog. ನಾವಂತೂ ಮನೆ ಮಂದಿಯೆಲ್ಲ ನಮ್ಮ ಶಕ್ತಿಗೆ ಎಷ್ಟಾಗುತ್ತೋ ಮ್ಯಾಕ್ಸಿಮಮ್ ಅಷ್ಟು ಭಕ್ತಿಯಿಂದ ದೇವರಿಗೆ ಪೂಜೆ ಮಾಡಿದ್ವಿ. ಸೊ ನನಗಂತೂ ಹಬ್ಬಗಳು, ವ್ರತಗಳು, ಪೂಜೆಗಳು, ಪುನಸ್ಕಾರಗಳು ಇದೆಲ್ಲ ತುಂಬಾ ಇಷ್ಟ. ಸೊ ಎಲ್ಲ ಪೂಜೆ ಆಯಿತು, ಊಟ ಆಯಿತು. ಅದನ್ನೆಲ್ಲ ನಾನು ರೆಕಾರ್ಡ್ ಮಾಡೋಷ್ಟು ನನಗೆ ಟೈಮ್ ಇರಲಿಲ್ಲ. ಸೊ ಸಂಜೆ ನಾನೆಲ್ಲರನ್ನೂ ಇನ್ವೈಟ್ ಮಾಡಬೇಕಿತ್ತು ನಮ್ಮ ಮನೆಗೆ ಅರಿಶಿನ ಕುಂಕುಮಕ್ಕೆ. ತುಂಬ ಜನನೇ ಬಂದಿದ್ದರು, ಬಟ್ ಅವ್ರನ್ನ ಮಾತಾಡಿಸ್ಬೇಕಾಗಿತ್ತು. ಹಾಗಾಗಿ ಅದನ್ನ ನೀಟಾಗಿ ರೆಕಾರ್ಡ್ ಮಾಡ್ಕೊಳಕ್ಕೆ ನನಗಾಗಲಿಲ್ಲ. ಅದಾದಮೇಲೆ ನಾನು ಬೇರೆಯವ್ರ ಮನೆಗಳಿಗೆ ಹೋಗಬೇಕಾಗಿತ್ತು. ಇದೆಲ್ಲ ಆದಮೇಲೆ ನನ್ನ ಮಗ ಸಂಜೆ ನೈವೇದ್ಯ ಮಾಡಿ, ಗಣಪತಿನ ಇಟ್ಟರೇ ಹಾಗೆ ನಮ್ಮ ಮನೆಯಲ್ಲಿ ಬೆಳಗ್ಗೆ ಸಂಜೆ ಮಡಿಯಲ್ಲಿ ನೈವೇದ್ಯ ಮಾಡಿ ಮಂಗಳಾರತಿ ಮಾಡೋದು ಅಂತ ನಮಗೆ ಇರೋ ಪದ್ಧತಿ. ಸೊ ಹಾಗಾಗಿ ಸಂಜೆ ಮಂಗಳಾರತಿ ಮಾಡಿ ನೈವೇದ್ಯ ಮಾಡಿ ಬಂದಿರೋರಿಗೆ ಪ್ರಸಾದ ಕೊಟ್ಟು ನಾವು ಪ್ರಸಾದ ತಗೊಂಡು ಪೂಜೆ ಮಾಡಿದ್ವಿ. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಹಬ್ಬಗಳಂದರೆ ಇವಾಗ ನಾವು ಚಿಕ್ಕವರಿರುವಾಗ ಹೇಗಿತ್ತು ಆ ಜೋಶು, ಖುಷಿ, ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಎಲ್ಲರ ಮನೆಗೂ ಹೋಗೋದು, ಅದರಲ್ಲಿ ಒಂದು 50% ಇವಾಗಿಲ್ಲ, ಈಗಿನ ಮಕ್ಕಳಿಗಂತೂ ಇಲ್ಲ. ಆದರೆ ನಮ್ಮ ಕೈಲಿ ಆದಷ್ಟು ಹಬ್ಬಗಳನ್ನು ನಾವು ಖುಷಿಯಿಂದ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ಅದನ್ನ ನೋಡಿ ಮಕ್ಕಳು ಕಲಿತಾರೆ ಅನ್ನೋದು ನನ್ನ ಅನಿಸಿಕೆ. ಸೊ ಇಲ್ಲಿ ಆರತಿ ಎಲ್ಲ ಮಾಡಿದ್ವಿ ನಾನು, ನಮ್ಮತ್ತೆ ಮತ್ತು ನನ್ನ ಹಸ್ಬೆಂಡು ನಮ್ಮ ಏರಿಯಲ್ಲಿ ಗಣೇಶನ್ನ ಇಟ್ಟಿದ್ದರು. ಸೊ ಅಲ್ಲಿಗೆ ಹೋಗಿ ನನ್ನ ಮಗ ಮತ್ತು ನನ್ನ ಹಸ್ಬೆಂಡು ಆ ಗಣೇಶನ್ನೆಲ್ಲ ನೋಡ್ಕೊಂಬಂದರು. ಆವತ್ತು 108, 101 ಎಷ್ಟು ಗಣಪತಿನ ನೋಡಿದ್ರೆ ಅಷ್ಟು ಪುಣ್ಯ ಅಲ್ವಾ, ಹಾಗಾಗಿ ಸೊ ಅಲ್ಲಿ ಅವರೇ ಹೋಗಿ ಗಣೇಶನೆಲ್ಲ ನೋಡಿ ಖುಷಿಪಟ್ಟರು. ಸೊ ಇದು ನನ್ನ vinayakachathurthi vlog. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸ್ವರ್ಣಗೌರಿನ ಮಡಿಲು ತುಂಬಿ ಕಳಿಸೋದು, ಸೋಬ್ಲಕ್ಕಿ ಇಟ್ಟು ಕಳಿಸೋದು, ಆ ವ್ಲಾಗನ್ನು ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಖುಷಿಯಾಗಿದೆ ನನ್ನ ವೀಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಾನು ನಿಮ್ಮ ಜೊತೆ ಭೇಟಿ ಆಗ್ತೀನಿ. Till then, take care, bye bye, thank you for watching.